ಆತ್ಮೀಯರೆಲ್ಲರಿಗೂ Adyatmika Loka ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಈ ದಿನದ ವಿಚಾರವೇನೆಂದರೆ, ಸೆಪ್ಟೆಂಬರ್ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಎಂದು ಸೂರ್ಯಗ್ರಹಣ ಇದೆಯಾ, ಸೂರ್ಯಗ್ರಹಣ ಇಲ್ಲವಾ?
ಹಾಗೂ ಮಹಾಲಯ ಅಮಾವಾಸ್ಯೆಯನ್ನು ಆಚರಿಸಬೇಕಾ ಅಥವಾ ಆಚರಿಸಬಾರದ ಎಂಬತಕ್ಕಂತಹ ಗೊಂದಲದಲ್ಲಿ ಸುಮಾರು ಜನ ಚರ್ಚೆಗೊಳಗಾಗಿದ್ದಾರೆ.
ಈ ಮುಖಾಂತರ ಎಲ್ಲರಿಗೂ ತಿಳಿಸುವುದೇನೆಂದರೆ, ಭಾರತೀಯ ಕಾಲಮಾನದ ಪ್ರಕಾರ ಗ್ರಹಣವು ಸೆಪ್ಟೆಂಬರ್ 21ರಂದು ರಾತ್ರಿ 11 ಗಂಟೆಗೆ ಪ್ರಾರಂಭವಾಗಿ ಸೆಪ್ಟೆಂಬರ್ 22ರಂದು ಬೆಳಗಿನ ಜಾವ 3 ಗಂಟೆ 24 ನಿಮಿಷಕ್ಕೆ ಕೊನೆಗೊಳ್ಳಲಿದೆ.
ಗ್ರಹಣದ ಒಟ್ಟು ಅವಧಿ 4 ಗಂಟೆ 24 ನಿಮಿಷಗಳು. ಆದರೆ ಇದು ಭಾರತದಲ್ಲಿ ಗೋಚರಿಸುವುದಿಲ್ಲ, ಕಾರಣ ರಾತ್ರಿ ಕಾಲಮಾನ ಆಗಿರುತ್ತದೆ.
ಇನ್ನು ಅದೇ ದಿವಸ ಹಗಲಿನಲ್ಲಿ ಕಾಲಮಾನದ ಪ್ರಕಾರವಾಗಿ ಸೂರ್ಯಗ್ರಹಣವು ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ಮತ್ತು ಆಸ್ಟ್ರೇಲಿಯಾದ ದಕ್ಷಿಣ ಭಾಗಗಳಲ್ಲಿ ಗೋಚರಿಸುತ್ತದೆ.
ಒಟ್ಟಾಗಿ ಮತ್ತೊಮ್ಮೆ ವೇದ ಪ್ರಕಾರ ಹಾಗೂ ವಿಜ್ಞಾನದ ಪ್ರಕಾರ ಹೇಳುವುದಾದರೆ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ.
ಆದುದರಿಂದ ಯಾವುದೇ ಸೂತಕವಿಲ್ಲ. ಇನ್ನು ಎಲ್ಲರೂ ಕೂಡ ನಿಸ್ಸಂಶಯವಾಗಿ ಶ್ರದ್ಧೆಯಿಂದ ಮಹಾಲಯ ಅಮಾವಾಸ್ಯೆ ಎಂದು ಪಿತೃಗಳ ಕಾರ್ಯ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಹಾಗೂ ಜವಾಬ್ದಾರಿ.
ಎಲ್ಲರಿಗೂ ಶುಭವಾಗಲಿ.
ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.